ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಹರನನ್ನು ಸ್ತುತಿಸುತ್ತಾ ಸ್ನೇಹಿತರೆ, ಮಾಘ ಮಾಸದ ಕೃಷ್ಣ ಪಕ್ಷದ ಬಹುಳ ಚತುರ್ದಶಿ ಎಂದು ಆಚರಿಸಲಾಗುವ ಶಿವರಾತ್ರಿ ಶಿವಭಕ್ತರ ಪಾಲಿಗೆ ಮಂಗಳಕರ ರಾತ್ರಿ ಅಂತಲೇ ಹೇಳಬಹುದು. ಈ ದಿನ ಶಂಭೋ ಶಂಕರನನ್ನ ನೆನೆದು ಭಕ್ತರು ಪುನೀತರಾಗುತ್ತಾರೆ. ಸ್ನೇಹಿತರೆ, ಇಲ್ಲಿ ಶಿವನು ಕೂಡ ಸರಳತೆ, ಪ್ರಾಮಾಣಿಕತೆ ಮತ್ತು ನಿಷ್ಕಲ್ಮಶ ಮನಸ್ಸುಗಳ ಪ್ರತೀಕ. ಹಾಗೆ ಶಿವ ಅಭಿಷೇಕ ಪ್ರಿಯನಂತೆ ಧ್ಯಾನ ಪ್ರಿಯ ಕೂಡ ಹೌದು. ಶಿವ ಎಂದಿಗೂ ತನ್ನ ಭಕ್ತರಿಂದ ಬಯಸುವುದು ನಿಷ್ಕಲ್ಮಶ ಮತ್ತು ಪ್ರಾಮಾಣಿಕ ಭಕ್ತಿ ಮಾತ್ರ. ತೋರಿಕೆಯ ಆಡಂಬರದ ಪೂಜೆ ಬಯಸದ ಶಿವ ಇಂದ್ರಿಯ ನಿಗ್ರಹ, ಧ್ಯಾನ, ಸಂಯಮ ಮತ್ತು ವಿಶ್ವಾಸದಿಂದ ಅವನನ್ನು ಭಕ್ತಿಯಿಂದ ಧ್ಯಾನಿಸಿದರೆ ಸಾಕು, ಶಿವ ಪ್ರಸನ್ನಗೊಳ್ತಾನೆ. ಹಾಗಾಗಿ ಆಡಂಬರ ಮುಕ್ತರಾಗಿ ಸರಳ ಮನಸ್ಸಿನಿಂದ ಶಿವನನ್ನು ನೆನೆದು ಭಜಿಸಿ ಲೋಕದಲ್ಲಿರುವ ಸಕಲ ಸಂಕಷ್ಟಗಳಿಗೆ ಪರಿಹಾರ ನೀಡು ತಂದೆ ಎಂದು ಬೇಡುತ್ತಾ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಶಿವರಾತ್ರಿ ಯಾವಾಗ, ಶಿವರಾತ್ರಿ ಎಂದು ಯಾವ ರೀತಿ ಪೂಜೆಯನ್ನ ಮಾಡಬೇಕು, ಶಿವನಿಗೆ ಇಷ್ಟವಾದ ಪುಷ್ಪಗಳು, ನೈವೇದ್ಯ, ಎಷ್ಟು ಯಾಮಗಳಲ್ಲಿ ಶಿವನನ್ನು ಪೂಜಿಸಬೇಕು ಅಂತ ಹೇಳಿ ತಿಳಿಸ್ತಾ ಇದ್ದೀನಿ. ಹಾಗೆ ಉಪವಾಸದ ಬಗ್ಗೆಯೂ ಮಾಹಿತಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಗೋಧೂಳಿ ಲಗ್ನದಲ್ಲಿ ಶಿವನನ್ನು ಪೂಜಿಸಿದರೆ ಬಹಳ ಒಳ್ಳೆಯ ಫಲ ಸಿಗತ್ತೆ. ಮಾರ್ಚ್ ಎಂಟನೆಯ ತಾರೀಕೆ ಶಿವರಾತ್ರಿ ಸ್ನೇಹಿತರೆ. ಶುಕ್ರವಾರ ಬೆಳಗ್ಗೆ ತ್ರಯೋದಶಿ ತಿಥಿ ಇರುತ್ತೆ. ಹಾಗಾಗಿ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಚತುರ್ದಶಿ ತಿಥಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಹಾಗಾಗಿ ಇದೇ ದಿನ ಶಿವರಾತ್ರಿ. ಯಾಕಂದರೆ ನಾವು ಏನು ಶಿವರಾತ್ರಿಯ ಆಚರಣೆ ಮಾಡ್ತೀವಲ್ಲ, ಆ ದಿನ ರಾತ್ರಿ ಪೂರ್ತಿ ನಮಗೆ ಚತುರ್ದಶಿ ತಿಥಿ ಬಿದ್ದಿರಬೇಕು. ಶಿವನನ್ನು ಎಷ್ಟೇ ರೀತಿ ನೀತಿ ವಿಧಿ ವಿಧಾನಗಳಿಂದ ಪೂಜಿಸ್ತೀವಿ ಅಂದರೂ ಕೂಡ ಶಿವ ಒಲಿಯೋದು ಭಕ್ತಿಗೆ ಮಾತ್ರ, ಕಲ್ಮಶವಾದ ಭಾವಕ್ಕೆ ಮಾತ್ರ ಸ್ನೇಹಿತರೆ. ಯಾಕಂದರೆ ಶಿವನ ವ್ಯಕ್ತಿತ್ವವೇ ಅತ್ಯಂತ ಸರಳ. ಉಡುಗೆ ತೊಡುಗೆಗಳು ಹಾಗೆ ಆಚಾರ ವಿಚಾರಗಳು ಕೂಡ ಅತ್ಯಂತ ಸರಳ ಸ್ನೇಹಿತರೆ. ಈ ದಿನ ನೀವು ಶಿವನನ್ನ ಬಿಲ್ವ ಪತ್ರೆಯಿಂದ, ಎಕ್ಕದ ಹೂಗಳಿಂದ, ತಿಲಗಿ ಪುಷ್ಪದಿಂದ, ಹಾಗೆ ಉಮ್ಮತ್ತಿ ಹೂವು, ಉಮ್ಮತ್ತಿ ಕಾಯಿಗಳಿಂದ, ಹಾಗೆ ಇನ್ನೂ ಅನೇಕ ಪುಷ್ಪಗಳಿಂದ ಕೂಡ ಈಶ್ವರನನ್ನ ಪೂಜಿಸ್ತಾರೆ ಸ್ನೇಹಿತರೆ. ಹಾಗೂ ಭಸ್ಮ ಮತ್ತು ರುದ್ರಾಕ್ಷಿಯಿಂದ ಅಲಂಕಾರವನ್ನು ಮಾಡಿ ಪೂಜಿಸ್ತಾರೆ. ನಮ್ಮ ಹತ್ರ ಏನೂ ಸಿಗ್ಲಿಲ್ಲಪ್ಪ ಅಂದರೆ ಒಂದೇ ಒಂದು ಬಿಲ್ವ ಪತ್ರೆಯ ದಳವನ್ನು, ಬಿಲ್ವ ಪತ್ರೆಯನ್ನು ಶಿವಲಿಂಗದ ತಲೆಯ ಮೇಲೆ ಏರಿಸಿ ಕೂಡ ನೀವು ಭಕ್ತಿಯಿಂದ ನಿಷ್ಕಲ್ಮಶ ಭಾವದಿಂದ ಪೂಜಿಸ್ಬೋದು ಸ್ನೇಹಿತರೆ. ನಮ್ಮ ಹತ್ರ ಅಭಿಷೇಕ ಮಾಡಲಿಕ್ಕೆ ಹಾಲು, ಮೊಸರು, ಜೇನುತುಪ್ಪ, ಎಳನೀರು, ತುಪ್ಪ ಈ ರೀತಿ ವಸ್ತುಗಳಿಂದ ಅಭಿಷೇಕ ಮಾಡ್ತಾರೆ. ಇದೆಲ್ಲ ಇಲ್ಲಪ್ಪ ಅನ್ನೋರು ಕೂಡ ಶುದ್ಧವಾದ ಮನಸ್ಸಿನಿಂದ ನಿಮ್ಮ ಹತ್ರ ಇರೋ ಶುದ್ಧ ಜಲವನ್ನೇ ನೀವು ಅಭಿಷೇಕ ಮಾಡಿ ಶಿವನನ್ನು ಒಲಿಸ್ಕೊಳ್ಬೋದು. ಈ ಮುಖ್ಯವಾಗಿ ಶಿವ ಕೇಳೋದು ಭಕ್ತಿಯನ್ನು ಮಾತ್ರ. ನಾವು ನಮ್ಮ ಆಚಾರ ವಿಚಾರಗಳಿಗೆ ತಕ್ಕ ಹಾಗೆ ನಮ್ಮ ಪೂರ್ವಜರು ಯಾವ ರೀತಿ ಪೂಜಿಸ್ತಿದ್ರು ಅದೇ ರೀತಿ ಆ ಪೂಜೆಯನ್ನು ಮುಂದುವರ್ಸ್ಕೊಂಡು ಬಂದಿದ್ದೀವಿ ಸ್ನೇಹಿತರೆ. ಕೆಲವರು ಹೋಳಿಗೆ ನೈವೇದ್ಯ ಮಾಡಿದರೆ ಇನ್ನು ಕೆಲವರು ತಂಬಿಟ್ಟು ನೈವೇದ್ಯವನ್ನು ಮಾಡ್ತಾರೆ, ಶಿವನಿಗೆ ತಂಬಿಟ್ಟಿಷ್ಟ ಅಂತ ಹೇಳಿ.
ಕೆಲವರು ತಮ್ಮ ಮನೆಯಲ್ಲೇ ಇರುವ ಹಣ್ಣುಗಳನ್ನು ಅರ್ಪಿಸಿ ಕೂಡ ಶಿವನನ್ನು ಆರಾಧನೆ ಮಾಡ್ತಾರೆ. ಹೀಗೆ ಅವರವರ ಭಕ್ತಿಯ ಭಾವಕ್ಕೆ ತಕ್ಕ ಹಾಗೆ, ಅವರ ಯೋಗ ಯೋಗ್ಯತೆಗಳಿಗೆ ತಕ್ಕ ಹಾಗೆ ಕೂಡ ಶಿವನನ್ನು ನಾವು ಆರಾಧನೆ ಮಾಡಬಹುದು. ಸ್ನೇಹಿತರೆ, ಒಂದಂತೂ ಸತ್ಯ, ನಿಮ್ಮ ಪೂರ್ವಜರು ಹಿಂದೆ ಅವರಿದ್ದ ಸ್ಥಿತಿಯಲ್ಲಿ ಯಾವ ರೀತಿಯಲ್ಲಿ ಒಂದು ಶುದ್ಧವಾದ ಭಾವದಿಂದ ಭಕ್ತಿಯಿಂದ ಅವರ ಹತ್ರ ಇರೋ ವಸ್ತುಗಳನ್ನೇ ಶಿವನಿಗಿಟ್ಟು ಪೂಜಿಸಿ ಅದರಲ್ಲೇ ನೆಮ್ಮದಿಯನ್ನು ಕಾಣ್ತಿದ್ರು, ಅದೇ ರೀತಿ ಕೂಡ ನೀವು ಆ ಪರಂಪರೆಯನ್ನು ಮುಂದೆ ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು. ಅಲ್ಲಿ ಅದ್ರ ಜೊತೆಗೆ ನೀವು ಕೂಡ ಏನಾದರೂ ನಿಮಗಿಷ್ಟವಾದ ಪದಾರ್ಥಗಳನ್ನು ಈಶ್ವರನಿಗೆ ಅರ್ಪಿಸಲೂಬಹುದು. ಶಿವ ಒಟ್ಟು ಶುದ್ಧವಾದ ಮನಸ್ಸಿನಿಂದ ಭಕ್ತಿಪೂರ್ವಕವಾಗಿ ನೀವು ಏನನ್ನೇ ಕೊಟ್ಟರೂ ಸಹ ಸ್ವೀಕರಿಸ್ತಾರೆ. ಯಾಕಂದರೆ ಶಿವ ಅಂದರೆ ಸರಳತೆಯ ಪ್ರತೀಕವಾಗಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಈ ಶಿವರಾತ್ರಿಯ ಆಚರಣೆ ಹೇಗಿರುತ್ತೆ ಅಂದರೆ, ಬೆಳಗ್ಗೆ ಶುಕ್ರವಾರ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿಕೊಂಡು ಉಪವಾಸ ವ್ರತವನ್ನು ಕೈಗೊಳ್ಳಬೇಕಾಗತ್ತೆ. ಪೂಜೆ ಮಾಡಿ ನಾವು ಒಂದು ಸ್ವಲ್ಪನೂ ನೀರು ಕುಡಿದೇನೆ ವ್ರತ ಮಾಡ್ತೀವಿ, ನಿರ್ಜಲವಾದ ವ್ರತವನ್ನು ಮಾಡ್ತೀವಿ, ಶಿವರಾತ್ರಿ ವ್ರತದ ಆಚರಣೆಯನ್ನು ಮಾಡ್ತೀವಿ ಅನ್ನೋರು ಖಂಡಿತವಾಗಿಯೂ ಹಾಗೂ ಮಾಡ್ಬೋದು. ಇಲ್ಲಪ್ಪ ನಮ್ಮಿಂದ ಆಗಲ್ಲ ಅಂದರು ಖಂಡಿತವಾಗಿಯೂ ಹಾಲು ಹಣ್ಣನ್ನು ಕೂಡ ಸೇವಿಸಿ ಸಾತ್ವಿಕ ಆಹಾರದೊಂದಿಗೆ ನಿಮ್ಮ ವ್ರತಾಚರಣೆಯನ್ನು ಕೂಡ ಮಾಡ್ಬೋದು ಸ್ನೇಹಿತರೆ. ದಿನ ಅನ್ನವನ್ನಾಗಲಿ ತಾಮಸಿಕ ಉಪ್ಪು ಖಾರ ಹುಳಿ ಜಾಸ್ತಿ ಇರೋ ವಸ್ತುಗಳನ್ನು ತಿನ್ನಬಾರ್ದು. ಸಾತ್ವಿಕ ಆಹಾರಗಳನ್ನು ಸೇವಿಸಬೇಕು. ಹಣ್ಣು, ಹಾಲು, ಎಳನೀರು ಈ ರೀತಿ ಪದಾರ್ಥಗಳನ್ನು ಸೇವಿಸ್ಬೋದು ಸ್ನೇಹಿತರೆ. ನೀವು ಶುಕ್ರವಾರದ ರಾತ್ರಿ ಕೂಡ ಯಾವುದೇ ರೀತಿ ಅನ್ನ ಪದಾರ್ಥಗಳನ್ನು ಸೇವಿಸಬಾರ್ದು. ಆಗಲೂ ಕೂಡ ನೀವು ಹಣ್ಣನ್ನು ಸೇವಿಸಬಹುದು. ಶುಕ್ರವಾರ ರಾತ್ರಿ ಇಡೀ ಜಾಗರಣೆ ಮಾಡಬೇಕಾಗತ್ತೆ. ಹಾಗೆ ಶಿವನ ಅಭಿಷೇಕ ಮಾಡಬೇಕು, ಶಿವನನ್ನು ಭಜಿಸಬೇಕು, ನಾಮಸ್ಮರಣೆ ಮಾಡಬೇಕು, ಶಿವನ ಕತೆಗಳನ್ನು ಕೇಳಬೇಕು. ಎಲ್ಲ ಕಡೆ ದೇವಸ್ಥಾನಗಳಿಗೆ ಹೋಗೋ ಪದ್ಧತಿ ಇರೋದ್ರಿಂದ ಎಲ್ಲ ಶಿವ ಮಂದಿರಗಳಲ್ಲಿ ಶಿವರಾತ್ರಿಯ ಜಾಗರಣೆ ಸಮಯದಲ್ಲಿ ಅಭಿಷೇಕ ನಡೀತಾನೆ ಇರುತ್ತೆ. ನೀವು ಕೂಡ ಆ ಶಿವರಾತ್ರಿಯ ಆಚರಣೆಯಲ್ಲಿ ಯಾವುದಾದ್ರೂ ದೇವಸ್ಥಾನಗಳಲ್ಲಿ ಪಾಲ್ಗೊಳ್ಬೋದು ಸ್ನೇಹಿತರೆ. ಇದರಿಂದ ನಿಮ್ಮ ಜಾಗರಣೆ ಪರಿಪೂರ್ಣಗೊಳ್ಳುತ್ತೆ. ಶಿವರಾತ್ರಿಯಂದು ಶಿವನನ್ನು ನಾಲ್ಕು ಯಾಮಗಳಲ್ಲಿ ಪೂಜಿಸಬೇಕಾಗತ್ತೆ ಸ್ನೇಹಿತರೆ. ಬೆಳಗ್ಗೆ, ಸಂಜೆ, ರಾತ್ರಿ ಇಡೀ, ಮತ್ತೆ ಬೆಳಗ್ಗೆ ಹೀಗೆ ಅಭಿಷೇಕ ಮಾಡಿ ಆತನನ್ನು ಪೂಜಿಸಬೇಕು, ಪ್ರಸನ್ನಗೊಳಿಸಬೇಕು ನಮ್ಮ ಭಕ್ತಿ ಭಾವದಿಂದ, ಶ್ರದ್ಧೆಯಿಂದ. ಸ್ನೇಹಿತರೆ, ಈ ದಿನ ಚಂದ್ರ ಶುಭ್ರವಾದ ಬೆಳಕನ್ನು ಕೊಡ್ತಾನೆ. ಮೋಡವಿಲ್ಲದೆ ಶುಭ್ರವಾದ ಬೆಳಕಿನಿಂದ ಸಾತ್ವಿಕ ಪ್ರಭೆ ಎಲ್ಲ ಕಡೆ ಹರಡಿರುತ್ತಂತೆ. ಹಾಗಾಗಿ ಶುದ್ಧವಾದ ತಂಪಾದ ಚಂದ್ರನ ಬೆಳಕಿನ ಹಿತವಾದ ವಾತಾವರಣದಲ್ಲಿ ನಾವು ಶಿವರಾತ್ರಿಯ ದಿನ ಶಿವನಿಗೆ ಅಭಿಷೇಕ ಮಾಡೋದ್ರಿಂದ ಅತ್ಯಂತ ಪ್ರಸನ್ನನಾಗ್ತಾನಂತೆ ಶಿವ. ಇಷ್ಟು ವ್ರತದ ಆಚರಣೆ ಆದರೆ, ಹಾಗೆ ಶನಿವಾರದ ಶಿವರಾತ್ರಿಯ ಮಾರನೇ ದಿನ ನೀವು ಎಲ್ಲ ರೀತಿಯ ಹಬ್ಬದ ಅಡುಗೆ ಏನು ಮಾಡ್ತೀರಲ್ಲ ಆ ರೀತಿ ಮಾಡಿ ಶಿವನಿಗೆ ಅದನ್ನು ನೈವೇದ್ಯ ಮಾಡಿ ಆಮೇಲೆ ನೀವು ಊಟ ಮಾಡಿ ನಿಮ್ಮ ಶಿವರಾತ್ರಿ ವ್ರತದ ಉಪವಾಸದ ಆಚರಣೆಯನ್ನ ಮುಗಿಸ್ಬೋದು ಸ್ನೇಹಿತರೆ. ಈಗ ನಾವು ಶಿವರಾತ್ರಿಯ ಆಚರಣೆ ಬಗ್ಗೆ ತಿಳ್ಕೊಂಡ್ವಿ ಅಲ್ವಾ? ಈಗ ನಾವು ಶಿವರಾತ್ರಿಯ ಮಹಿಮೆ ಬಗ್ಗೆ ತಿಳ್ಕೊಳ್ಳೋಣ. ತ್ರಯೋದಶಿಯು ಶಕ್ತಿ ರೂಪವಾದರೆ ಚತುರ್ದಶಿಯು ಶಿವರೂಪ. ತ್ರಯೋದಶಿಯು ಚತುರ್ದಶಿಯಲ್ಲಿ ಅಂತರ್ಗತವಾಗಿದ್ದರೆ ಅದೇ ಶಿವರಾತ್ರಿ ಯೋಗ ಅಂತ ಹೇಳಿ ಉಲ್ಲೇಖಿಸಲಾಗಿದೆ ಪುರಾಣದಲ್ಲಿ. ಈ ಶುಭ ಪುಣ್ಯ ದಿನದಂದು ಬ್ರಹ್ಮ, ವಿಷ್ಣು, ದೇವಾನುದೇವತಾದಿಗಳಾಗಿ ಶಿವನನ್ನ ಎಲ್ಲರೂ ಕೂಡ ಪೂಜಿಸ್ತಾರೆ ಭಕ್ತಿ ಶ್ರದ್ಧೆಯಿಂದ.
ಸ್ನೇಹಿತರೆ, ಶಿವನು ಕೂಡ ಎಂದಿಗೂ ಆಡಂಬರದ ಪೂಜೆಯನ್ನು ಇಷ್ಟಪಡೋದಿಲ್ಲ. ಶಿವ ಎಂದಿಗೂ ನಿಷ್ಕಲ್ಮಶ ಭಾವದ ಭಕ್ತಿಯ ಪೂಜೆಯನ್ನೇ ಸ್ವೀಕರಿಸ್ತಾರೆ. ಹಾಗಾಗಿ ತಾನೇ ಶಿವ ಬೇಡರ ಕಣ್ಣಪ್ಪನಿಗೆ ಒಲ್ದಿದ್ದು. ಶಿವ ಪುರಾಣದಲ್ಲಿ ಬರುವ ಬೇಡರ ಕಣ್ಣಪ್ಪನ ಕಥೆಯಾಗಿರ್ಬೋದು, ಸ್ಕಂದ ಪುರಾಣದ ಬೇಡ ಚಂದನ ಕಥೆಯಾಗಿರ್ಬೋದು, ಗರುಡ ಮತ್ತು ಅಗ್ನಿ ಪುರಾಣಗಳ ಬೇಡ ಸುಂದರ ಸೇನನ ಕಥೆಯಾಗಿರ್ಬೋದು, ಈ ಎಲ್ಲ ಕಥೆಗಳಲ್ಲಿ ಒಂದು ವಿಶೇಷವಾದ ಸಾಮ್ಯತೆಯನ್ನು ನಾವು ಕಾಣಬಹುದು. ಲಿಂಗ ಪುರಾಣದ ಪ್ರಕಾರ ಲಿಂಗರೂಪಿಯಾಗಿ ಭಕ್ತರಿಗೆ ಅನುಗ್ರಹ ನೀಡಿದ ದಿನವೇ ಶಿವರಾತ್ರಿ ಅಂತ ಹೇಳ್ತಾರೆ ಸ್ನೇಹಿತರೆ. ಅಂದರೆ ಇವತ್ತಿನ ದಿನ ಶಿವನ ಆದಿ ಮತ್ತು ಅಂತ್ಯ ತಿಳಿಯಲು ಹೊರಟ ವಿಷ್ಣು ಮತ್ತು ಬ್ರಹ್ಮನಿಗೆ ಶಿವ ಶಿವರಾತ್ರಿಯೆಂದೇ ಶಿವಲಿಂಗ ರೂಪಿಯಾಗಿ ದರ್ಶನವಿತ್ತಿದ್ದು ಎಂದು ಸ್ಕಂದ ಪುರಾಣದಲ್ಲಿ ಹೇಳಿದೆ. ಹಾಗೆ ಶಿವಪಾರ್ವತಿಯರ ವಿವಾಹ ಮಹೋತ್ಸವದ ದಿನವೂ ಕೂಡ ಶಿವರಾತ್ರಿಯಾಗಿದೆ. ಹಿಮವಂತನ ಮಗಳು ಪಾರ್ವತಿ ಈ ದಿನದಂದು ರಾತ್ರಿಯಿಡೀ ಶಿವನಾಮ ಪಠಿಸುತ್ತಾ ತಪಸ್ಸು ಮಾಡಿ ಶಿವನನ್ನು ಮೆಚ್ಚಿಸಿ ವಿವಾಹವಾದಳೆನ್ನುತ್ತೆ ಪ್ರತೀತಿ. ಸ್ನೇಹಿತರೆ, ಈ ದಿನವೇ ದೇವತೆಗಳು ಹಾಗೂ ಅಸುರರ ನಡುವೆ ಸಮುದ್ರ ಮಂಥನ ನಡೆದು ವಿಷ ಉದ್ಭವವಾದಾಗ ವಿಷ ಉದ್ಭವವಾಗುತ್ತಲ್ಲ, ಅದನ್ನು ಅದನ್ನು ಶಿವನು ಕುಡಿದು ಜಗತ್ತನ್ನ ವಿನಾಶದಿಂದ ಪಾರು ಮಾಡಿದ ದಿನ ಇದೇ ಶಿವರಾತ್ರಿ ದಿನ ಆಗಿದೆ. ವಿಷ ಗಂಟಲೊಳಗಿಂದ ಇಳಿಯದಂತೆ ಪಾರ್ವತಿ ಇಡೀ ರಾತ್ರಿ ತಡೆದಳು ಎನ್ನುತ್ತೆ ಶಿವಪುರಾಣದ ಮಹಿಮೆ. ಅದಕ್ಕಾಗಿಯೇ ಭಕ್ತರು ರಾತ್ರಿ ಇಡೀ ಎಚ್ಚರವಿದ್ದು ಶಿವನಿಗೆ ಬಿಲ್ವಪತ್ರೆ ಹಾಗೂ ನೀರಿನಿಂದ ಅಭಿಷೇಕ ಮಾಡಿ ನೀಲಕಂಠನನ್ನ ಸ್ತುತಿಸುತ್ತಾರೆ. ಸ್ನೇಹಿತರೆ, ಈ ದಿನ ಮದುವೆಯಾಗದ ಕನ್ಯೆಯರು ಶಿವಗುಣ ಸ್ವರೂಪಿಯಾದ ಅನುರೂಪ ಪತಿಗಾಗಿ ಶಿವನಂತ ಪತಿಯೇ ನಮಗೆ ಸಿಗ್ಲಿ ಅಂತ ಹೇಳಿ ಪ್ರಾರ್ಥಿಸಿದ್ರೆ, ಮುತ್ತೈದೆಯರು ಪತಿಯ ಹಾಗೂ ಕುಟುಂಬದ ಶ್ರೇಯೋಭಿವೃದ್ಧಿಗಾಗಿ ಪ್ರಾರ್ಥಿಸ್ತಾರೆ. ಕೈಲಾಸವಾಸನಾದ ಶಿವನಿಗೆ ಶಿವರಾತ್ರಿ ಅತ್ಯಂತ ಪ್ರಿಯವಾದ ದಿನ, ಅತ್ಯಂತ ಪ್ರಿಯವಾದ ದಿನ ಸ್ನೇಹಿತರೆ. ತನ್ನನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸುವ ಭಕ್ತರಿಗೆ ಸುಖ, ಶಾಂತಿ, ಸಮೃದ್ಧಿ, ಆರೋಗ್ಯ ವಿಶೇಷವಾಗಿ ನೀಡುವುದಾಗಿ ಸ್ವತಃ ಶಿವನೇ ಪಾರ್ವತಿಯಲ್ಲಿ ಹೇಳಿರುವ ವಿಚಾರ ಶಿವಪುರಾಣದಲ್ಲಿದೆ. ಗೊತ್ತೇ, ಈ ಶಿವರಾತ್ರಿಯ ಪೂಜೆಯೇ ಒಂದು ವಿಶೇಷ. ಎಲ್ಲ ಹಬ್ಬಗಳು ಹಗಲಲ್ಲಿ ನಡೆದರೆ, ಆದರೆ ಶಿವರಾತ್ರಿ ರಾತ್ರಿಯ ಹೊತ್ತು ಪೂಜೆ ಭಜನೆ ನಡೆಸುವ ವಿಶೇಷ ಆಚರಣೆಯನ್ನು ಹೊಂದಿದೆ. ರಾತ್ರಿ ಎಂದರೆ ಕತ್ಲು, ಕತ್ತಲು ಅಂದರೆ ಅಜ್ಞಾನ, ಅಜ್ಞಾನವನ್ನು ಕಳೆದು ಬೆಳಕಿನ ಸುಜ್ಞಾನವ ಬೆಳಗಿಸು ಎಂದು ಶಿವನನ್ನು ಬೇಡುವ ಶುಭ ದಿನವೇ ಶಿವರಾತ್ರಿ ಸ್ನೇಹಿತರೆ. ಶಿವ ರುದ್ರತಾಂಡವವಾಡಿದ ರಾತ್ರಿಯೂ ಇದೆ ಅಂತ ಹೇಳುತ್ತೆ ಪುರಾಣ. ಸ್ನೇಹಿತರೆ, ಪ್ರತಿ ವರ್ಷ ಶಿವರಾತ್ರಿಯಂದು ಶಿವನು ಪಾರ್ವತಿಯೊಂದಿಗೆ ಭೂಮಿಗೆ ಬಂದು ಎಲ್ಲ ಲಿಂಗಗಳಲ್ಲಿ ಸಂಕ್ರಮಣಗೊಳ್ತಾನೆ. ಹಾಗಾಗಿ ಈ ದಿನ ಉಪವಾಸವಿದ್ದು ಜಾಗರಣೆ ಮಾಡ್ತಾ ಶಿವನನ್ನ ಸ್ತುತಿಸಿದ್ರೆ ಸರ್ವ ಪಾಪಗಳು ಪರಿಹಾರವಾಗಿ ಕಷ್ಟಗಳು ದೂರವಾಗ್ತವೆ. ಕರುಣಾಮಯಿಯಾದ ಶಿವನನ್ನ ಭಕ್ತಿಪೂರ್ವಕವಾಗಿ ಯಾರೇ ನಂಬಿಕೆ ಇಟ್ಟು ಪೂಜಿಸಿದ್ರೂ ಹಿಂದು ಮುಂದು ನೋಡದೆ ಅವರಿಗೆ ಬೇಡಿದ ವರಗಳನ್ನು ನೀಡ್ತಾನೆ ಭೋಲೆನಾಥ. ಭಕ್ತಿಗೆ ಮರುಳಾಗುವ ಶಿವ ಬೇಡಿದ ವರ ನೀಡುವ ಕರುಣಾಮಯಿ. ಹಾಗಾಗಿ ಶಿವ ಭಕ್ತನಿಗೆ ನರಕ ಇಲ್ಲ ಅಂತ ಹೇಳೋದು ಸ್ನೇಹಿತರೆ. ದಿನ ಶಿವಾಷ್ಟಕವನ್ನ ಹೇಳ್ತಾರೆ, ಅನೇಕ ರೀತಿಯ ಮಂತ್ರ ಜಪಗಳಿಂದ ಶಿವನನ್ನ ಆರಾಧಿಸ್ತಾರೆ. ಆದ್ರೆ ನಮಗೆ ಮಂತ್ರ ಹೇಳಲಿಕ್ಕೆ ಬರಲ್ಲ ಅಂದವರು ಕೂಡ ಓಂ ನಮಃ ಶಿವಾಯ ಅಂತ ಹೇಳಿ ಕೂಡ ನಾವು ಶಿವನನ್ನ ಆರಾಧನೆ ಮಾಡಿದ್ರೆ ಶುದ್ಧವಾದ ಪರಿಶುದ್ಧವಾದ ಭಾವಕ್ಕೆ ಒಲಿಯುವ ಶಿವ ಪ್ರಸನ್ನನಾಗ್ತಾನೆ ಸ್ನೇಹಿತರೆ. ಈ ಶಿವರಾತ್ರಿ ಹಬ್ಬ ಬಂದಿದೆ, ಅದಿಲ್ಲ ಇದಿಲ್ಲ ಅನ್ನೋ ಕೊರಗು ನಿಮ್ಮನ್ನ ಕಾಡಬಾರ್ದು. ಅತ್ಯಂತ ಸರಳವಾಗಿ ಆದರೂ ಪರವಾಗಿಲ್ಲ, ಇಲ್ಲ ನೀವು ಶಿವನನ್ನ ಭಕ್ತಿ ಶ್ರದ್ಧೆಯಿಂದ ಪೂಜಿಸ್ರಿ ಸ್ನೇಹಿತರೆ. ಶಿವರಾತ್ರಿ.